ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕುರಿತು ಅಪಪ್ರಚಾರ ಆರೋಪ ಹಿನ್ನೆಲೆ ಧರ್ಮಸ್ಥಳಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಭೇಟಿ ನೀಡಿದ್ದಾರೆ. ಬಿಜೆಪಿ ಶಾಸಕರು ಎಂಎಲ್ಸಿಗಳ ಜೊತೆಗೆ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಮಂಜುನಾಥ ಸ್ವಾಮಿ ದೇವರ ದರ್ಶನವನ್ನ ಪಡೆದಿದ್ದಾರೆ ವಿಜಯೇಂದ್ರ. ಮಂಜುನಾಥನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ ವಿಜಯೇಂದ್ರ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, ಸಂಸದ ಬ್ರಿಜೇಶ್ ಚೌಟ, ವಿಧಾನ ಪರಿಷತ್ನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಶಾಸಕ SR Vishwanath, MLC CT Ravi ಸೇರಿ ಹಲವರು ಭೇಟಿಯನ್ನು ನೀಡಿದ್ದಾರೆ. ಅಪಪ್ರಚಾರ ಆಗ್ತಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇವರೆಲ್ಲ ಭೇಟಿ ಕೊಟ್ಟಿರೋದು ನೀವು ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ.
ವಿಜಯ್ ಸ್ವಲ್ಪ ಹಿಂದೆ ವೈಟ್ ವೈಟ್ ಕ್ಯಾಮ್ರಾ ಒಂದು ನಿಮಿಷ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ
ಇನ್ನ ಹಿಂದೆ ಬನ್ನಿ, ಇನ್ನ ಹಿಂದೆ ಬನ್ನಿ, ಇನ್ನ ಹಿಂದೆ
ಅಣ್ಣ, ಹಿಂದೆ ಬನ್ನಿ.
ಈ ಸ್ವಲ್ಪ ಹಿಂದೆ.
ನನಗೆ ಇಲ್ಲಿಗೆ ಟೆಂಪಲಿಗೆ ಕೊಡಬೇಕು, ಗೊತ್ತಾಯ್ತಲ್ಲ? ಹಾಂ.
ಜನಸಂದಣಿ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮ್ಮಲ್ಲಿರುವ ಪರ್ಸ್, ಮೊಬೈಲ್ ಫೋನ್, ವ್ಯಾನಿಟಿ ಬ್ಯಾಗ್ಗಳನ್ನು ಆದಷ್ಟು ಜಾಗ್ರತೆಗಾಗಿ ವಿನಂತಿ.
ಎಸ್, ನೀವು ಗಮನಿಸ್ತಾ ಇರ್ಬೋದು, ಇದು ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿರುವಂಥದ್ದು ಬಿಜೆಪಿ ನಿಯೋಗ. ಬಿಜೆಪಿಯ ನಾಯಕರುಗಳು ಭೇಟಿಯನ್ನು ಕೊಟ್ಟಿದ್ದಾರೆ. ಮೊದಲೇ ಹೇಳಿದ್ರು ನಾವು ಈ ರೀತಿಯಾಗಿ ಕಾರಿನ ಜಾಥದ ಮುಖಾಂತರವಾಗಿ ರ್ಯಾಲಿ ಮಾಡೋದ್ರ ಮುಖಾಂತರವಾಗಿ ತೆರಳ್ತೀವಿ ಅಂತ. ನಿನ್ನೆನೆ ಸ್ವಲ್ಪ ಜನ ರೀಚ್ ಆಗಿದ್ರು, ಇವತ್ತು ಮಾರ್ನಿಂಗ್ ಇನ್ನೊಂದು ಸ್ವಲ್ಪ ಜನ ಹೋಗಿದ್ದಾರೆ. ಸೊ ಇಲ್ಲಿ ಸರ್ಕಾರ ತನಿಖೆಯನ್ನು ಮಾಡ್ತಾ ಇರೋದಾಗಿರ್ಬೋದು ಅಥವಾ ಒಂದಷ್ಟು ಅಪಪ್ರಚಾರಗಳಾಗ್ತಾ ಇದೆ ಈ ಕ್ಷೇತ್ರದ ಬಗ್ಗೆ, ಒಂದಷ್ಟು ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಹಾಗಿದ್ರೂ ಕೂಡ ಕಠಿಣ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅನ್ನೋದು ಇವರ ಆರೋಪ ಆಗಿದೆ. ಬಟ್ ಕಾಂಗ್ರೆಸ್ನವರು ಇದಕ್ಕೆ ವಿರೋಧವನ್ನು ಕೂಡ ಸಹಜವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಏನ್ ಮಾಡ್ತಾ ಇದ್ರಿ, ಆಗ್ಲೇನೆ 15 ದಿನಗಳು ಕಳೆದೇ ಹೋಗಿದೆ, ದೂರುದಾರ ಆಗಮಿಸಿಯೇ ಬಹುದಿನ ಆಗಿದೆ, ಆತ ಕಾನೂನು ಹೋರಾಟ ಮಾಡ್ತೀನಿ ಅಂತ ಬಂದೇ ಸುಮಾರು ದಿನ ಆಗಿದೆ, SIT ರಚನೆಯಾಗೆ ಬಹಳ ದಿನ ಆಗಿದೆ, ಇಲ್ಲಿವರೆಗೂ ಸುಮ್ಮನೆ ಇದ್ದವರು ಈಗ ಸರ್ಕಾರವೇ ಆದಷ್ಟು ಬೇಗ ತನಿಖೆಯನ್ನು ಮುಗಿಸ್ತೀವಿ ಅಂತ ಹೇಳ್ತಿರುವಂಥ ಈ ಸಂದರ್ಭದಲ್ಲಿ ಇಲ್ಲಿಗೆ ಹೋಗಿ ಏನು ಮಾಡ್ತೀರಾ, ಈ ವಿಚಾರದಲ್ಲೂ ರಾಜಕೀಯ ಮಾಡುವ ಅವಶ್ಯಕತೆ ಇದೆಯಾ ಅನ್ನೋ ಪ್ರಶ್ನೆಯನ್ನು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಇದೊಂದು ರಾಜಕೀಯ ಹೈಡ್ರಾಮಾ ಅನ್ನೋದು ಬಿಟ್ಟರೆ ಇನ್ನೇನೂ ಇಲ್ಲ ಇದರಲ್ಲಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು. ಯಾಕಂದರೆ SIT ತನಿಖೆ ಶುರು ಮಾಡಿ ಶೋಧ ಕಾರ್ಯ ಮಾಡೋದಕ್ಕೆ ಶುರು ಮಾಡಿ ಬಹುದಿನನೇ ಆಗೋಯ್ತು. ಆಗೇನು ಮಾಡ್ತಿದ್ರಿ, ಎಲ್ಲಿ ಹೋಗಿದ್ರಿ, ಒಬ್ಬರೇ ಒಬ್ರು ಯಾಕೆ ಮಾತಾಡಲಿಲ್ಲ, ಸ್ಟೇಟ್ಮೆಂಟು ಕೊಡಲಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿದ್ರಿ, ಈಗ ಸಡನ್ನಾಗಿ ಗುಂಪು ಕಟ್ಕೊಂಡು ಯಾಕೆ ಬರಬೇಕು, ಈ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ. ಬಟ್ ಬಿಜೆಪಿಗರು ನಾವು ಹೋರಾಟವನ್ನು ಮಾಡ್ತೀವಿ ಅನ್ನೋ ವಿಚಾರವನ್ನು ಹೇಳ್ತಾ ಇದ್ದಾರೆ.
ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಭೇಟಿಯಾದ ಬಿಜೆಪಿ ನಾಯಕರು ವೀರೇಂದ್ರ ಹೆಗ್ಗಡೆ ನಿವಾಸದಲ್ಲಿ ಭೇಟಿಯಾಗಿ ನಾಯಕರು ಚರ್ಚೆ ಮಾಡಿದ್ದಾರೆ. ಧರ್ಮಸ್ಥಳ ಸ್ವಾಮಿ ದರ್ಶನವನ್ನ ಪಡೆದ ಬಳಿಕ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಭೇಟಿಯನ್ನ ಮಾಡಲಾಗಿದೆ. ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ಕೆಲ ಹೊತ್ತುಗಳ ಕಾಲ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಬಿಜೆಪಿಯ ನಾಯಕರುಗಳು ಅವರ ಜೊತೆಗೆ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ.
ಅಣ್ಣ ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ. ಹಾಂ, ನನಗೆ ಇಲ್ಲಿಗೆ ಟೆಂಪಲಿಗೆ ಕೊಡಬೇಕು, ಗೊತ್ತಾಯ್ತಲ್ಲ? ಹಾಂ, ನೀವು ಅವರ ಅಫಿಷಿಯಲ್ ಅಲ್ಲ, ನನಗೆ ಟೆಂಪಲ್ ಅಫಿಷಿಯಲ್.
ಮಾಡ್ದಾಯ್ತು. ಓಕೆ ಓಕೆ, ತೊಳಿ ವಿಜಯ್. ಸ್ವಲ್ಪ ಹಿಂದೆ ವೈಟ್ ವೈಟ್ ಕ್ಯಾಮ್ರಾ. ಒಂದು ನಿಮಿಷ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.